ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತಾ ಇದ್ದೆ. ಸೋತಂತ ನಾನು ನಿನ್ನ ಮಾತಿನಂದದಲ್ಲಿ ವರ್ತಿಸಬೇಕಾದ ಅನಿವಾರ್ಯ.
ಕೊಡು ಮಗಳ ತಮ್ಮನಿಗೆ.
ಆ ಪೂರ್ವದ ಒಂದು ಅಪೇಕ್ಷೆಯನ್ನು ಮುಂದಿಡ್ತಾ ಇದ್ದೆ.
ಏನು?
ನನ್ನ ಮಗಳು ನಿನ್ನಲ್ಲಿ ಮಾತಾಡಬೇಕು ಎನ್ನುವ ಅಪೇಕ್ಷೆಯನ್ನು ಹೊಂದುತ್ತಾ ಇದ್ದಾಳೆ. ಅವಕಾಶವನ್ನು ಕಲ್ಪಿಸಿ ಅಂತಾದ್ರೆ ಮಾತಾಡಬಹುದು.
ಬರ ಹೇಳು.
ಹೌದಾ? ಯಾರಲ್ಲಿ ಮಗಳನ್ನು ಬರ.
ಶರಕ ಮೋರೆಯಲ್ಲಿ ಬಂದಳು ಕುಮಾರಿ ಕೊಡಪರಾಕ್ರಮಿಯೆಂಬ ಮಾತೆಯ ಕೇಳಿ ಕೈ ಹಿಡಿಯಬೇಕೆಂದಿರಲು. ಕೊಡಬಡಿದರೆ ನಮ್ಮ ಯಾವ ದೋಷವ ಕಂಡು ಹಿಡುತ್ತಾಳೆ
ಓ ಗುಣಸೇನ, ಅವಕಾಶ ಕೊಟ್ಟದ್ದು ಮಗನಿಗೆ, ಕರೆಸಿದ್ದು ನೀರು ಕೊಕ್ಕರೆ.
ಇದು ನನ್ನ ಮಗಳು.
ಓ ಸುಂದರಿ, ಮೋರೆಗೆ ಮುಸುಕನ್ನಿಟ್ಟು ಬಂದಿದ್ದೆ ಅಂತಾದ್ರೆ ಏನು ಈ ವೇಷ ಮೋಸ ಮಾಡ್ಲಿಕ್ಕ?
ಹಾಗಲ್ಲ, ಮನಸ್ಸಿನಲ್ಲಿ ಹುದುಗಿರುವಂತ ವಿಚಾರವನ್ನು ತಿಳಿಯಬೇಕೆನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಬಂದವಳಿದ್ದೇನೆ. ವೀರನು ಧೀರನು ಶೂರನು ಸಕಲ ಗುಣ ಸಂಪನ್ನನಾದ ನಿಮ್ಮನ್ನೇ ಮದುವೆ ಆಗಬೇಕೆನ್ನುವ ಆಸೆಯನ್ನು ಹೊಂದಿ ಪತ್ರವನ್ನು ಬರೆದ್ರೆ ಆಗುದಿಲ್ಲ, ತಮ್ಮನನ್ನ ಮದುವೆ ಆಗಬೇಕೆನ್ನುವ ಹೇಳ್ತೀರಂತಾದ್ರೆ ನನ್ನಲ್ಲಿ ಅಂತ ದೋಷವನ್ನು ಏನು ಕಂಡಿದ್ದೀರಿ?
ಏನೇ?
ದೋಷ ನಿಮ್ಮೊಳಗಿರಿ ಎನ್ನ ಏನಿಲ್ಲ ಆಸೆ ಸೋತಿದ್ದನೇನೋ. ಆಸೆ ಹೊಂದಿ ಬನಶಂಕರಿ ಮೈಗಾಯಿ ಏತನ ಹೇಳಲಿಲ್ಲ.
ನಿನ್ನಲ್ಲಿ ದೋಷವನ್ನೇ ಕಂಡದ್ದೇ ಹೌದಾದ್ರೆ ದೋಷ ಹೊಂದಿದ ಹೆಣ್ಣನ್ನ ತನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡುವುದಕ್ಕೆ ತಮ್ಮನೇನು ನನಗೆ ದ್ವೇಷಿಗನೇ?
ಓಹೋ.
ನಿನ್ನಲ್ಲಿ ದೋಷ ಉಂಟು ಎನ್ನುವ ಕಾರಣಕ್ಕಾಗಿ ತಿರಸ್ಕಾರ ಮಾಡಿದ್ದಲ್ಲ.
ಮತ್ತೆ?
ನನ್ನ ಮನಸ್ಸಿನಲ್ಲಿ ಒಂದು ಆಸೆ ಉಂಟು.
ಏನು?
ಈ ಮೊದಲೇ ನಾನು ಬನಶಂಕರಿ ಎನ್ನುವಂತ ಹೆಣ್ಣನ್ನ ಕಂಡಿದ್ದೇನೆ. ಅಲ್ಲಿಯೇ ತೀರ್ಮಾನ ಮಾಡಿದ್ದು, ನಾನು ಮದುವೆ ಅಂತ ಆಗುದಿದ್ರೆ ಬನಶಂಕರಿಯ ಸನ್ನಿಧಿಯಲ್ಲಿ ಕಂಡಂತ ಬನಶಂಕರನ್ನೇ ಮದುವೆ ಆಗಬೇಕೆನ್ನುವ ಹಾಗೆ ಆ ಆಸೆ ನನ್ನಲ್ಲಿದ್ದದ್ದರಿಂದ ನಿನ್ನನ್ನ ತಮ್ಮನಿಗಾಗಿ ಆಶಿಸಿದೆ.
ಹರ್ಷವಾಯಿತು.
ಚೆನ್ನಾಯ್ತು ಬನಶಂಕರಿಯೋ ಬಲ್ಲೆ ಆಗಿಯೋ, ಚೆನ್ನಾಯ್ತು ಬನಶಂಕರಿಯೋ ಬಲ್ಲೆ ಆಗಿಯೋ, ಎನ್ನ ಸಖಿಗಳು ಮುನ್ನನಾಯಕರ ಕಂದನು ಆಕೆಯ ವರಿಸುವ ನಿರ್ಣಯ ನಿಜವೇ.
ಒಂದು ಬಿನ್ನಹ ಇದನ್ನೇ ಮಾಡಿದ್ರೆ ಬರುವ ವರ್ಷ ಜಟಾಯು ಮೋಕ್ಷ ಆಗ್ಬೋದು. ಇನ್ನು ಜಟಾಯು ಕುಣಿದ ಕುರ್ತಿ ಇವಾಗ ಎಂತದ್ದೇ ಅದು?
ಭಾವ ಬಲಿತಾಗ ಭಾಷ್ಯಮುಖವಾಗ್ತದೆ.
ಆದ್ರೂ ಮಾತನಾಡ್ತಿದ್ದಿಲ್ಲ.
ಅಯ್ಯೋ, ಹಾಗಲ್ಲ, ಹೇಳಲೇಬೇಕಾದ ಪ್ರಸಂಗ ಈಗ ಬಂದಿತ್ತಲ್ಲ.
ಹೇಳು.
ಚೆನ್ನಾಯ್ತು ಚೆನ್ನಾಯ್ತು ಚೆನ್ನಾಯ್ತು.
ಯಾವುದು ನೀರು ಕುಡ್ದದ್ದ?
ಅಲ್ಲ, ನೀವು ಆಡಿದ ಮಾತು ಚಂದ ಆಯ್ತು.
ಯಾಕೆ?
ಹೇಳಿದ್ರಲ್ಲ, ದೇಗುಲದಲ್ಲಿ ಈಗಾಗಲೇ ಬನಶಂಕರಿ ನೋಡಿ ಮೆಚ್ಚಿಕೊಂಡು ನಾನು ಎನ್ನುವ ಹಾಗೆ.
ಹೌದು.
ಅಯ್ಯಯ್ಯೋ, ಅವಳು ಬೇರೆ ಯಾರು ಅಲ್ಲ, ನನ್ನ ಆಪ್ತ ಮಿತ್ರೇ ಇದ್ದಾಳೆ. ಅವಳನ್ನು ನೀವು ಮದುವೆ ಆಗ್ತೀರಿ ಅಂತ ಆದ್ರೆ ಅದಕ್ಕಿಂತ ಬೇರೆ ಭಾಗ್ಯನ ಕಾಣೆ.
ನಿನ್ನ ಮಿತ್ರಳು ಅಂತಂದ್ರೆ ನೀನು ಸಂತೋಷ ತಾನೆ?
ಹೌದು.
ಹಾಗಾದ್ರೆ ನನ್ನ ತಮ್ಮನನ್ನ ಮದುವೆ ಆಗೋದಕ್ಕೆ ನೀನು ಒಪ್ಪಿದ್ದೆ ಅಂತ ಆಯ್ತು.
ಹಾ, ಹಾಗಲ್ಲ, ಈಗ ಒಪ್ಪಿಗೆ ಮುಂಚಿತವಾಗಿ ಅವಳನ್ನು ಮದುವೆ ಆಗ್ತೀರಿ ಅನ್ನೋದಕ್ಕೆ ಭರವಸೆ ಬೇಕಲ್ಲ ನೀವು.
ಅಷ್ಟೇ ಅಲ್ವಾ?
ಹೌದು.
ಕಂಡದ್ದು ಬನಶಂಕರಿ ಸನ್ನಿಧಿಯಲ್ಲಿ. ಆ ಬನಶಂಕರಿ ದೇವಿಯ ಪಾದದ ಮೇಲೆ ಆಣೆಯಾಗಿ ಹೇಳ್ತಾ ಇದ್ದೇನೆ, ಅಂದು ನಾ ಕಂಡ ಬನಶಂಕರಿಯನ್ನೇ ಮದುವೆ ಆಗ್ತೇನೆ.
ಮದುವೆಯಾಗಿ.
ನಿಟ್ಟ ಕಣ್ಣುಗಳಿಂದ ಲಾಕೆಯ ಸೃಷ್ಟಿಪತಿಯು ನೋಡಂಗೆ ನುಡಿದಳು. ಸೃಷ್ಟಿ ತಾಕಿತು ಬಿಡಿರಿ ಪರಿಣಯವೆಂದು ಎನ್ನಲಾಗೆ.
ಬನಶಂಕರಿ!
ಕೆಟ್ಟುದೆಲೆ ಆಸೆ ನಮ್ಮಾಸೆ ಮಾತಿಗೆ, ಕೆಟ್ಟುದೆಲೆ ನಮ್ಮಾಸೆ ಮಾತಿಗೆ.
ಕೊಟ್ಟ ಭಾಷೆಯನು
ನಿನ್ನ ಪಿತನರು ಕಟ್ಟಿಯಾದರು, ಕೊಟ್ಟ ಭಾಷೆಯ ನಿನ್ನ ಪಿತನನು
ಕಟ್ಟಿಯಾದರು.
ಸಾವು ಈ ಕುಮರಿಯನು ತಹೆವೆನುತ ಆ, ಆ, ಆ,
ಓ ಬನಶಂಕರಿ, ನಮ್ಮ ಆಸೆಯಂತೆ ನಡೆದದ್ದೇ ಹೌದಾದ್ರೆ ಆಸೆಯನ್ನ ಈಡೇರಿಸುವ ದೇವನಿಗೆಲ್ಲಿಯ ಬೆಲೆ ಹೇಳು?
ಯಾಕೆ ಮಾತು?
ಕೆಟ್ಟುದೆಲೆ ನಮ್ಮ ಆಸೆ.
ಯಾಕೆ?
ನಾನು ಕಂಡದ್ದು ಬನಶಂಕರಿ ಸನ್ನಿಧಿಯಲ್ಲಿ ನಿನ್ನನ್ನೇ ಹೌದು.
ಹೌದು.
ಹಾಗಂತ ನೀನೇ ಕಲ್ಯಾಣಪುರದ ಅಧಿಕಾರಿಯ ಮಗಳೆಂದು ನನಗೆ ಗೊತ್ತಿಲ್ಲ.
ಹೌದೇ?
ತಮ್ಮನ ಬಗ್ಗೆ ಅವಹೇಳನ ಮಾತು ಬಂದಾಗ ಅಮ್ಮನಲ್ಲಿ ವಿಶ್ವಾಸದ ಮಾತನಾಡಿದೆ.
ಸರಿ.
ಅಮ್ಮ, ನಿನ್ನ ಪಾದದಾಣೆಯಾಗಿ ಕಲ್ಯಾಣಪುರದ ಅಧಿಕಾರಿಯ ಮಗಳನ್ನ ತಂದು ನನ್ನ ತಮ್ಮ ಸುಕೇತುವಿಗೆ ಕೊಟ್ಟು ಮದುವೆ ಮಾಡಿಸ್ತೇನೆ ಎನ್ನುವ ಹಾಗೆ. ಇಲ್ಲಿ ಬಂದು ನಿನ್ನ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನ ಮಾಡಿದೆ, ಬನಶಂಕರಿಯ ಪಾದದಾಣೆಯಾಗಿಯೂ ನಾ ಕಂಡ ಬನಶಂಕರಿಯನ್ನೇ ಮದುವೆಯಾಗುವುದೆನ್ನುವ ಹಾಗೆ. ಇದ್ದವಳು ಒಬ್ಬಳು.
ಹೌದು.
ಆಣೆ ಪ್ರಮಾಣ ಎರಡು ಕಡೆಯಲ್ಲಿ ನಡೆದು ಹೋಯಿತು. ಈ ಎರಡು ಆಣೆಯ ಮಧ್ಯದಲ್ಲಿ ಪರಿಹಾರ ಆಗದೆ ಸಿಕ್ಕಿ ಬೀಳಬೇಕಾದ ಪರಿಸ್ಥಿತಿ ಬಂದು ಒದಗಿ ಏನು ಮಾಡುವುದಕ್ಕುಂಟು ಹೇಳು.
ಅಪ್ಪಯ್ಯ, ಇವರಿಗೀಗ ಎರಡು ಆಣೆ ಸಮಸ್ಯೆ.
ಓ, ಹೌದಾ? ನಿನಗೆ ನಾಲ್ಕ.
ನೀನು ಬಿಡಿಸ್ಬೇಕಪ್ಪ ಈ ಆಣೆ ಸಮಸ್ಯೆಯನ್ನು.
ಯಾರನ್ನು? ಸಮಸ್ಯೆಯನ್ನ?
ಸಮಸ್ಯೆಯನ್ನು.
ಯೋಚನೆ ಮಾಡಬೇಡ. ಪ್ರಸಂಗ ಇಷ್ಟು ಸಮಸ್ಯೆಯಲ್ಲಿ ಹೋದ್ರು ಇದ್ರಲ್ಲಿ ಒಳ್ಳೊಳ್ಳೆ ಮಾತು ಬಂದಿದೆ. ಆ ಒಳ್ಳೆ ಮಾತನ್ನು ಆಯ್ದುಕೊಂಡ್ರೆ ಆಯ್ತು. ಈಗ ಸಮಸ್ಯೆ ಯಾವ ಬಗೆಯಲ್ಲಿ ಬಂದದ್ದು?
ನಿಮ್ಮ ಮಗಳು ಬನಶಂಕರಿ ಎನ್ನುವುದು ನನಗೆ ಗೊತ್ತಿಲ್ಲ. ತಮ್ಮನ ಬಗ್ಗೆ ಅವಹೇಳನ ಮಾಡಿದಾಗ ಅಮ್ಮನಿಗೆ ವಿಶ್ವಾಸದ ಮಾತನಾಡಿದೆ.
ಹೇಗೋ?
ಅಮ್ಮನ ಪಾದದಾಣಿಯಾಗಿ ಗುಣಸೇನನ ಮಗಳನ್ನು ತಂದು ತಮ್ಮನಿಗೆ ಕೊಡ್ತೇನೆ ಎನ್ನುವ ಹಾಗೆ.
ಸರಿ.
ಇಲ್ಲಿ ಬಂದು ಅವಳ ಮುಂಭಾಗದಲ್ಲಿ ಪ್ರತಿಜ್ಞೆ ಮಾಡಿದೆ, ನಾನು ಕಂಡ ಬನಶಂಕರನ್ನೇ ಮದುವೆ ಆಗ್ತೇನೆ ಎನ್ನುವ ಹಾಗೆ. ಈಗ ನೋಡಿದರೆ ಅಮ್ಮನಿಗೆ ಕೊಟ್ಟದ್ದು ಇಲ್ಲಿ ಕೊಟ್ಟದ್ದು ಎರಡು ಆಣೆಗೆ ವ್ಯಕ್ತಿ ಮಾತ್ರ ಒಬ್ಬರೇ.
ಒಬ್ಬರೇ.
ಖಂಡಿತ ಒಂದೇ ಅಲ್ವೇ ಅಲ್ಲ, ಅದು ಬದಲಾಗುವುದಕ್ಕೆ ಸಾಧ್ಯ ಉಂಟು. ಅದಕ್ಕೆ ಹೇಳಿದ್ದು ನಾನು ಒಳ್ಳೊಳ್ಳೆ ಮಾತಾಡಿದ್ದೀರಿ ಎನ್ನುವ ಹಾಗೆ.
ಆಡಿದ್ದೇನು? ಗುಣಸುವೆ ನನ್ನ ಮಗಳನ್ನು ಮದುವೆ ಮಾಡಿಸ್ತೇನೆ.
ಹೌದು.
ನನಗೆ ಒಬ್ಬಳೇ ಮಗಳು ಅಂತ ಯಾರು ಹೇಳಿದ್ರು?
ಅದು ಮತ್ತೊಬ್ಬರ ಜೊತೆ ಬರಲಿಲ್ಲ ನೀವು.
ಆಹಾ, ಅದು ಗೊತ್ತಾಗಬೇಕು ಅಂತಿಲ್ಲ. ಒಬ್ಬಳ ಮಗಳಿದ್ದೆ ಇಷ್ಟು ಸಮಸ್ಯೆ ಆಗಿದೆ, ಇನ್ನೊಂದು ಮಗಳಿದ್ರೆ ಇನ್ನೊಂದು ಪ್ರಸಂಗವಾಗಿ ಹೋದಿ.
ಅದಕ್ಕೆ ಅವಳು ತೆರೆಯ ಮರೆಯಲ್ಲೇ ಇರ್ತಾಳೆ.
ಒಳ್ಳೇದು, ಮುಂದಿನ ವರ್ಷ ಆದ್ರೂ ಅವಳನ್ನು ಮುಂದೆ ತರುವ ಪ್ರಯತ್ನ ಮಾಡು. ನನ್ನ ಮಗಳು ಪ್ರಭಾವಳಿ.
ಇನ್ನೊಬ್ಬಳು ಇದ್ದಾಳೆ.
ಇನ್ನೊಬ್ಬಳಿದ್ದಾಳೆ. ಅವಳನ್ನು ನಿನ್ನ ತಮ್ಮನಿಗೆ ಕೊಟ್ಟದ್ದೇ ಹೌದಾದ್ರೆ ಗುಣಸೇನನ ಮಗಳನ್ನು ಮದುವೆ ಮಾಡಿಸ್ತೇನೆ ಎನ್ನುವ ಮಾತು ನಿಲ್ತದೆ. ಮತ್ತೆ ಇವಳನ್ನು ನೀನು ಮದುವೆ ಆದ ನೀನಾಡಿದ ಪ್ರತಿಜ್ಞಾ ವಾಕ್ಯವು ಸರಿಯಾಗುತ್ತದೆ.
ಹೌದು.
ಹಾಗಿದ್ರೆ ಉಭಯ ಮದುವೆಯು ವಿಶೇಷವಾಗಿ ಅಲ್ಲಿ ಸಾಂಕೇತಿಕವಾಗಿ ಇಲ್ಲಿ ನಡಿಬೇಕು ಅಂತ ಆದ್ರೆ ಈಗ ಮುಂದುವರಿಸಿಕೊಡುವೆ.
ಬನಶಂಕರಿ ಸನ್ನಿಧಿ. ನಿಮ್ಮ ಇಷ್ಟದಂತೆ.
ಹಾಗೆ.
ಕಾಮಿನಿ ರಮ್ಯಗೆ ಸೋಮ ಸುಂದರಗೆ ಕಮಾರಿ ಸುರ ಸೋಮ ವಂದಿತೆಯೇ ಕಾಮಿತ ವರದೈ ಕರುಣಾಕರಿಗೆ ಕಮಿನೀರು ಪ್ರೇಮದಿ ಮಾಡುತ್ತ ದೇವನಾಗಲಿಲ್ಲ ಶೋಭಾನೆ.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಏನೇ ಆಗಲಿ, ಕಷ್ಟದಲ್ಲಿ ಇರಬೇಕಾದ ನಮ್ಮ ಬದುಕನ್ನು ಸಂತೋಷದ ಹಾದಿಗೆ ತಂದು ನಿಲ್ಲಿಸಿದ ಯಾರು ಕೇಳಿದ್ರೆ ಆರಾಧ್ಯ ಮಾತೆಯಾದಂತ ಬನಶಂಕರಿ.
ಹೌದು.
ಶ್ರೀದೇವಿಯ ಬನಶಂಕರಿ ಅನುಗ್ರಹದಿಂದ ಹೀಗಾಗಿದೆ. ಹಾಗಾದ ಮೇಲೆ ಅದೇ ಬನಶಂಕರಿಯನ್ನ ಮನಸಾರೆ ಧ್ಯಾನಿಸುತ್ತ ಇಷ್ಟು ಹೊತ್ತಿನವರೆಗೆ ಬನಶಂಕರಿ ಚರಿತ್ರೆ ನಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೇವಾರ್ಥಿಗಳಿಗೂ ಹಾಗೂ ಸೇರಿದ ಎಲ್ಲ
ಭಕ್ತಗಳ
ಅವರಿಗೂ ನಮ್ಮ ಮಂಡಳಿಯ ದೇವರಾದಂತ ಮಹಾಗಣಪತಿ ಹಾಗೂ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ
ಸಕಲ ಐಶ್ವರ್ಯ ನೆಮ್ಮದಿಯನ್ನು ಕೊಟ್ಟು ಸದಾಕಾಲವು ಕಾಪಾಡಲಿ.
ಕತೆಗೆ ಮಂಗಳವನ್ನು ಹಾಡೋಣ.